ಪ್ರಿಯ ವೀಕ್ಷಕರೇ, ನಿಮ್ಮ C N N twenty twenty three news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನೋಡ್ರಿ, ಸುಂದರ ಪರಿಸರದಲ್ಲಿ ಟೀ ಕುಡಿಯೋದು ಎಂಥ ಆನಂದ. ಇದು ಉತ್ತರ ಕನ್ನಡ ಭಾಗದ ದಾಂಡೇಲಿ ಸುತ್ತಮುತ್ತಲಿನ ಪರಿಸರ. ಇದು ನೋಡ್ರಿ, ಇದು ಗಂಗಾವಳಿ ನದಿ ಎಂಥ ಸುಂದರವಾಗಿದೆ. ನದಿ ತೀರದಲ್ಲಿ ಮುಸ್ಸಂಜೆಯ ಮನಮೋಹಕ ದೃಶ್ಯವನ್ನು ನೀವಿಲ್ಲಿ ನೋಡಬಹುದು ಕಣ್ರಿ. ಗಂಗಾವಳಿ ನದಿಯ ಈ ತೀರದಿಂದ ಆ ತೀರದವರೆಗೂ ಅತ್ಯಂತ ಅದ್ಭುತವಾದಂಥ ಗಂಗಾವಳಿ ನದಿಯನ್ನು ನೀವು ಇಲ್ಲಿ ಕಾಣಬಹುದು. ಉತ್ತರ ಕನ್ನಡ ದಾಂಡೇಲಿ ಈ ಭಾಗದಲ್ಲಿ ಅತ್ಯಂತ ಸುಮಧುರ ಪರಿಸರವನ್ನು ತಾವಿಲ್ಲಿ ಕಾಣಬಹುದು. ನೋಡ್ರಿ, ಇಲ್ಲಿ ಚುಮು ಚುಮು ಚಳಿಯಲ್ಲಿ ಬೆಳ್ಳಂಬೆಳಿಗ್ಗೆ ಸಂಚರಿಸಲು ಅತ್ಯಂತ ಸುಂದರ. ನೋಡ್ರಿ, ಇಲ್ಲಿ ಆನೆಗಳು ಸಂಚಾರಿ ವಾಹನಗಳಿಗೆ ಟ್ರಾಫಿಕ್ ವ್ಯವಸ್ಥೆ. ಆನೆಗಳು ಮಧ್ಯ ರಸ್ತೆಯಲ್ಲೇ ದಾಟುತ್ತಿರುವ ಆನೆಗಳು ನೋಡ್ರಿ, ಆನೆ ಹಿಂಡೆ ಈ ದಾಂಡೇಲಿ ಭಾಗದಲ್ಲಿ ಹಿಂಡು ಹಿಂಡಾಗಿ ದಾಟುತ್ತಿರುವುದನ್ನು ನಾವಿಲ್ಲಿ ನಮ್ಮ ನ್ಯೂಸ್ ಚಾನೆಲ್ನಲ್ಲಿ ನಿಮಗೆ ಎಳೆ ಎಳೆಯಾಗಿ ತೋರಿಸ್ತಿದ್ದೇವೆ. ವಾಹನ ಚಾಲಕರು ನಿಂತಲ್ಲೇ ನಿಂತಿದ್ದಾರೆ. ಆ ಆನೆಗಳು ಹಿಂಡಿಂಡಾಗಿ ರಸ್ತೆ ದಾಟುತ್ತಿರುವ ದೃಶ್ಯವನ್ನು.